ಸ್ನೇಹಿತರೆ, ಕನಸು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬಂದೇ ಬರುತ್ತೆ. ಒಂದು ವೇಳೆ ಇದುವರೆಗೂ ನನ್ನ ಜೀವನದಲ್ಲಿ ಕನಸೇ ಕಂಡಿಲ್ಲ, ಹಾಗಾದ್ರೆ ನಾವೇನು ಅನ್ನೋರು ಇದ್ದಾರೆ. ಅಂತಹ ಕನಸೇ ಕಾಣದ ವ್ಯಕ್ತಿಗಳನ್ನ ಪರಿಶುದ್ಧಾತ್ಮರು ಅಂತ ಕರೀತಾರೆ. ಯಾಕಂದ್ರೆ ಮನಸ್ಸು ಇದ್ದ ಮೇಲೆ ಆಸೆ ಅನ್ನೋದು ಗೊತ್ತಿಲ್ಲದೆ ಜನ್ಮ ತಾಳುತ್ತೆ. ಆಸೆಗಳಿದ್ದ ಮೇಲೆ ಮಿತಿಯೇ ಇರೋದಿಲ್ಲ. ಸಾಧ್ಯವಾಗುವಂಥದ್ದನ್ನ ಈಡೇರಿಸಿಕೊಳ್ಳಬಹುದು ಅಷ್ಟೇ. ಆದರೆ ಅದನ್ನೂ ಮೀರಿ ಚಿಂತಿಸಿದ್ರೆ ಆ ಕಲ್ಪನೆಗಳೆಲ್ಲ ಸುಪ್ತ ಮನಸ್ಸಿನಾಳದಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಹೊಗೆಯಾಡುತ್ತಿರುತ್ತೆ. ಅದುವೇ ನಾವು ನಿದ್ರಿಸಿದ ನಂತರ ಕನಸಿನ ರೂಪದಲ್ಲಿ ವಿವಿಧ ಆಕಾರಗಳಲ್ಲಿ ಚಿತ್ರ ವಿಚಿತ್ರವಾದ ಚಿತ್ರಗಳಾಗಿ ಕಾಣ್ತವೆ. ಆದರೆ ಅವುಗಳಲ್ಲಿ ಬೆಳಗೆದ್ದಾಗ ಕೇವಲ 5% ಮಾತ್ರ ಕನಸಿನ ಬಗ್ಗೆ ಅರಿವಿರುತ್ತಷ್ಟೇ. ಇಂದಿಗೂ ಕನಸನ್ನ ಸಂಪೂರ್ಣವಾಗಿ ವಿವರಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೂ ಕನಸಿನ ಬಗ್ಗೆ ತಿಳಿದುಕೊಳ್ಳೋಕೆ ಎಲ್ಲಿಲ್ಲದ ಕಾತರತೆ ಎಲ್ಲರದ್ದು. ನಾವೇನು ಚಿಂತಿಸ್ತೀವೋ ಅದುವೇ ಕನಸಿನ ರೂಪ ಪಡೆಯುತ್ತೆ ಅನ್ನೋದು ಮನಃಶಾಸ್ತ್ರಜ್ಞರ ಅಭಿಪ್ರಾಯ. ಆದರೆ ವಿಜ್ಞಾನಕ್ಕೆ ಸವಾಲಾಗಿ ಕೆಲವೊಂದು ಘಟನೆಗಳು ಇಂದಿಗೂ ಮೌನವಾಗಿಸಿಬಿಟ್ಟಿದೆ. ಖ್ಯಾತ ಪಾಶ್ಚಿಮಾತ್ಯ ವಿಜ್ಞಾನಿ ಕೆಕುಲೆ ಕನಸಿನಲ್ಲಿ ಫಾರ್ಮುಲಾ ಕಂಡು ಹಿಡಿದಿದ್ದು, ಭಾರತದ ಶ್ರೇಷ್ಠ ಗಣಿತಜ್ಞ ಶ್ರೀನಿವಾಸ ರಾಮಾನುಜನ್ ಕನಸಿನಲ್ಲಿ ಸೂತ್ರವನ್ನ ಕಂಡು ಹಿಡಿದಿದ್ದು, ಹೀಗೆ ಹೇಳ್ತಾ ಹೋದ್ರೆ ನಮ್ಮೆಲ್ಲರನ್ನ ಮೂಕ ವಿಸ್ಮಿತರನ್ನಾಗಿ ಮಾಡಿಬಿಡುತ್ತೆ. ಹಾಗೆ ಕನಸು ಅನ್ನೋದು ನಮ್ಮ ಅಸ್ತಿತ್ವದಷ್ಟೇ ಸತ್ಯವಾದದ್ದು. ಕೆಲವರಿಗೆ ಬೇಗ ಅನುಭವಕ್ಕೆ ಬಂದರೆ ಇನ್ನು ಕೆಲವರು ಅನುಭವಿಸದೆ ಹಾಗೆ ಬಿಟ್ಟು ಬಿಡ್ತಾರೆ, ಇನ್ನು ಕೆಲವರು ಕನಸಲ್ಲೇ ಬದುಕ್ತಾರೆ. ಹೀಗೆ ಕನಸು ಅನ್ನೋದು ಪ್ರತಿನಿತ್ಯ ನಮ್ಮ ಅಂತರ ಸಂಗಾತಿಯಾಗಿ ಜೊತೆಗಿರುತ್ತೆ. ನಮ್ಮ ಪ್ರತಿಯೊಂದು ಸತ್ಯಗಳನ್ನ ಹುದುಗಿಸಿಟ್ಟುಕೊಂಡ ಪ್ರಾಮಾಣಿಕನೇ ಕನಸು ಅಂದ್ರೂ ತಪ್ಪಲ್ಲ. ಹೀಗೆ ಕನಸಿನ ಬಗ್ಗೆ ವಿಶ್ಲೇಷಣೆ ಕೊಡ್ತಾ ಹೋದ್ರೆ ಅದು ಮುಗಿಯದ ಕಥೆ, ಬಗೆಹರಿಯದ ವಿಷಯವಾಗಿ ಬಿಡುತ್ತೆ. ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಆಯುರ್ವೇದದಲ್ಲಿ ಹಾಗೆ ಪುರಾಣಗಳಲ್ಲಿ ಕನಸಿನ ಬಗ್ಗೆ ಸುವಿವರವಾಗಿ ಉಲ್ಲೇಖಿಸಲಾಗಿದೆ. ಈ ಕನಸು ಅನ್ನೋದು ಆತ್ಮನು ಅನುಭವಿಸುವ ಘಟನೆಗಳು ಅನ್ನೋದು ಸ್ಪಷ್ಟವಾಗಿ ತಿಳಿಯುವಂಥದ್ದು. ಸ್ವಪ್ನಶಾಸ್ತ್ರ ಕೂಡ ಆತ್ಮ ಮನಸ್ ಸಮ್ಮಿಲನವೇ ಕನಸು ಅಂತ ವಿವರಿಸುತ್ತೆ. ಹಸುಗೂಸಿಗೆ ಹಾಲುಣಿಸಿದಂತೆ ಕನಸು ಬೀಳುತ್ತೆ. ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಪಾಠ ಕೇಳಿದಂತೆ ಬರುತ್ತೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರೀತಿ, ಪ್ರೇಮ, ಪ್ರಣಯದ ಕನಸಾದ್ರೆ ವಯಸ್ಕರಿಗೆ ಮಕ್ಕಳು ಹಾಗೂ ಸಂಬಂಧಿಕರ ಬಗ್ಗೆ ಬರುತ್ತೆ. ಇವೆಲ್ಲವೂ ಕೂಡ ನಮ್ಮ ಚಿಂತನೆ ಹಾಗೂ ಕಾರ್ಯ ಚಟುವಟಿಕೆಯಿಂದಾಗಿ ಬರುವಂಥದ್ದು ಅನ್ನೋದನ್ನ ಒಪ್ಪಿಕೊಳ್ಳೋಣ. ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತನಾಡೋದಾದ್ರೆ, ದೇವರ ಕನಸು ಯಾಕೆ ಬರಬೇಕು? ದೇವರ ಕನಸು ಎಲ್ಲರಿಗೂ ಬರುತ್ತಾ? ಅವೆಲ್ಲವೂ ನಿಜವಾ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ದೇವರು ನಮ್ಮಂತೆಯೇ, ನಾವು ದೇವರ ಅಸ್ತಿತ್ವವನ್ನು ಅರಿತಂತೆಯೇ ನಮ್ಮೊಡನೆ ಮಾತನಾಡುವುದಾಗ್ಲಿ, ಕನಸಿನಲ್ಲಿ ದೇವರ ಪೂಜೆ ಮಾಡೋದಾಗ್ಲಿ, ದೇವರಿಗೆ ನೈವೇದ್ಯ ನೀಡೋದಾಗ್ಲಿ, ದೇವರಿಗೆ ಪೂಜೆ, ಪ್ರಾರ್ಥನೆ, ಹೋಮ ಹವನ ನಡೆಸಿದಂತೆ ಕನಸಿನಲ್ಲಿ ಬರುತ್ತೆ. ಎಲ್ಲೋ 1 ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ ಇಂತಹ ಕನಸು ಬರುತ್ತಷ್ಟೇ. ದೇವಾಲಯದಲ್ಲಿ ಪ್ರತಿನಿತ್ಯ ಪೂಜಿಸೋ ಅರ್ಚಕರಿಗೂ ದೇವರ ಕನಸು ಬೀಳದೇ ಇರಬಹುದು. ಎಲ್ಲೋ ಕೊಳಗೇರಿಯಲ್ಲಿ ಆ ವ್ಯಕ್ತಿಗೆ ಕನಸಿನ ರೂಪದಲ್ಲಿ ಬಂದು ಕಾಡಬಹುದು. ಅದಕ್ಕೆ ಇಂದಿಗೂ ಉತ್ತರವಿಲ್ಲ. ಆದರೆ ಇಂತಹ ಕನಸುಗಳಿಗೆ ಜ್ಯೋತಿಷಿಗಳ ಹತ್ತಿರ ಉತ್ತರವಿರೋದಿಲ್ಲ. ಅವರು ಏನೇನೋ ಹೇಳಿ ನಮ್ಮ ಬಾಯಿ ಮುಚ್ಚಿಸ್ತಾರೆ. ಹರಕೆ ಇದೆಯಾ, ಅದಕ್ಕೆ ಬರುತ್ತೆ. ಯಾವಾಗಲೂ ದೇವರ ಯೋಚನೆಯಲ್ಲೇ ಇರ್ತೀರಾ, ಅದಕ್ಕೆ ಕನಸಲ್ಲಿ ಬರುತ್ತೆ. ನಿಮ್ಮ ರಾಶಿ ನಕ್ಷತ್ರಗಳೇ ಹಾಗೆ ಪೂರ್ವಜನ್ಮದ ವಾಸನೆ ಈಗ ಕಾಡ್ತಿದೆ ಅಷ್ಟೇ ಅಂತ ಹೀಗೆ ಮನಸ್ಸಿಗುಪ್ಪದ ನಾನಾ ಗೊಂದಲದ ಉತ್ತರಗಳೇ ಬರುತ್ತೆ. ಆದರೆ ಆ ಭಗವಂತನನ್ನ ಕನಸಿನಲ್ಲಿ ದರ್ಶಿಸಿದ ವ್ಯಕ್ತಿಗೆ ಈ ಉತ್ತರಗಳು ಸಮಾಧಾನ ನೀಡಲಾರವು. ಆಗಲೇ ಈ ಆಧ್ಯಾತ್ಮ, ಆಗಲೇ ದೇವರ ಬಗ್ಗೆ ಸಂಶೋಧನೆ ಎಲ್ಲವೂ ಶುರುವಾಗತ್ತೆ. ಆಗ ನಮ್ಮೊಳಗಿನ ಅರಿವು ಜಾಗೃತವಾಗತ್ತೆ. ಅರಿವೇ ಜ್ಞಾನ, ಜ್ಞಾನವೇ ಆತ್ಮ, ಆತ್ಮನೇ ಕನಸಿನಲ್ಲಿ ಅಲೆಯುವವನು. ನಮಗೆ ಭೌತಿಕವಾಗಿ ಕಾಣಿಸದಿದ್ದರೂ ಆಂತರಿಕವಾಗಿ ಜಾಗೃತನಾಗಿದ್ದೀನಿ ಅನ್ನೋದನ್ನ ಕನಸಿನ ರೂಪದಲ್ಲಿ ಎಚ್ಚರಿಸ್ತಾನೆ. ಒಬ್ಬ ಸಾಧಕ ಕನಸಿನಲ್ಲಿ ನಾವು ಕಾಣೋದನ್ನ ಕಣ್ಣಾರೆ ಕಾಣ್ತಾನೆ, ಅನುಭವಿಸ್ತಾನೆ. ಸ್ನೇಹಿತರೆ, ನನಗಾದ ಸ್ವಂತ ಅನುಭವ ಕನಸಿನ ರೂಪದಲ್ಲಿ ಕಂಡಿದ್ದನ್ನ ಮೊದಲಿಗೆ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೀನಿ. ಅದು ಎಂದೂ ಮರೆಯಲಾಗದ ನನ್ನ ಜೀವಮಾನದ ಅದ್ಭುತ ಕನಸುಗಳು. ಹೀಗೆ 1 ವರ್ಷದ ಹಿಂದಿನ ಮಾತು. ದೇವರ ಜಪ ತಪ ಆರಾಧನೆ ಏನೇನೂ ಅರಿಯದ ನನಗೆ ಒಮ್ಮೆ ಕನಸಿನಲ್ಲಿ ಬೆಳಗಿನ ಜಾವ ಕಣ್ಣು ಬಿಟ್ಟಾಗ 3:30. ನನ್ನನ್ನೇ ನಾನು ನಂಬಲಾಗಲಿಲ್ಲ. ಕನಸಿನ ಪ್ರತಿಯೊಂದು ಸನ್ನಿವೇಶಗಳು ಕಣ್ಣಿಗೆ ಕಟ್ಟಿದಂತಿದೆ ಇಂದಿಗೂ. ಅದು ಎಲ್ಲೋ ದೂರದ ಬೆಟ್ಟದ ತಪ್ಪಲು. ಅದೆಲ್ಲಿಗೆ ಹೊರಟಿದ್ದನೋ ಅರಿವಿಲ್ಲ. ಕಾಡು ಮೇಡು ಅಲಿಯುತ್ತಾ ಆ ಗುಡ್ಡಗಾಡಿನ ಒಡಲನ್ನ ಸೀಳಿ ಹರಿಯುತ್ತಿದ್ದ ನದಿಯನ್ನ ದಾಟಿ ಮುನ್ನಡೆಯುತ್ತಿದ್ದವನಿಗೆ ದೂರದಲ್ಲಿ ಒಂದು ಪುರಾತನ ದೇವಸ್ಥಾನ ಕಾಣಿಸುತ್ತೆ. ಹತ್ತಿರಕ್ಕೆ ತಡಬಡಿಸಿ ಹೋದವನಿಗೆ ದೇವಸ್ಥಾನದ ಆವರಣದಲ್ಲಿದ್ದ ಕಮಾನಿನಲ್ಲಿ ಹಾಯಾಗಿ ಶೇಷಶಾಯಿಯಾಗಿ ರಾರಾಜಿಸುತ್ತಿದ್ದ ಭಗವಂತ ಅನಂತ ಪದ್ಮನಾಭ, ಸಾಕ್ಷಾತ್ ನಾರಾಯಣನ ದರ್ಶನವಾಯಿತು. ಆ ದೇವಾಲಯದೊಳಗೆ ತೆರಳಲು ಯಾಕೋ ಸಾಧ್ಯವಾಗ್ತಿಲ್ಲ. ಇಡೀ ಗ್ರಾಮದಲ್ಲಿ ಇದ್ದರೆ ಹತ್ತಾರು ಮನೆಗಳಷ್ಟೇ. ಅದು ಅಗ್ರಹಾರದಂತಿತ್ತು. ಅದೇ ದೇವಾಲಯದ ಮೇಲ್ಛಾವಣಿಯಲ್ಲಿ ಪದ್ಮಾವತಿ ತಾಯಿಯ ಆರಾಧನೆ ಜೋರಾಗಿ ನಡೀತಿತ್ತು. ಆದರೆ ನನಗೆ ಹೋಗಲಾಗ್ತಿಲ್ಲ. ಹೀಗೆ ಅದೇ ಕೊರಗಿನಲ್ಲಿ ನದಿಯನ್ನ ದಾಟಲು ದೋಣಿ ಏರಿದಾಗ ಯಾರೋ ಒಬ್ಬ ವಯಸ್ಸಾದ ಪುಣ್ಯಾತ್ಮ ಬಂದು ಒಂದು ಕೈಚೀಲ ನೀಡ್ದ.
ಅದು ಸ್ವಲ್ಪ ಭಾರವಾಗಿತ್ತು. ಕುತೂಹಲದಲ್ಲೇ ಅದನ್ನ ತೆರೆದವನಿಗೆ ಕಣ್ಣೀರ ಧಾರೆ ಹರಿಯಲಾರಂಭಿಸಿಬಿಡ್ತು. ಯಾಕಂದ್ರೆ ಆ ಕೈಚೀಲದಲ್ಲಿದ್ದದ್ದು ಸಾಲಿಗ್ರಾಮ ಶಿಲೆಯಿಂದ ಕೆತ್ತಿದ ಶ್ರೀ ವೆಂಕಟೇಶ್ವರ ತಿರುಪತಿ ತಿಮ್ಮಪ್ಪನ ವಿಗ್ರಹವಾಗಿತ್ತು. ಕೈಯಲ್ಲಿ ಹಿಡಿದು ಆ ಉನ್ಮಾದ ಮತ್ತನಾಗಿದ್ದ ನನ್ನನ್ನ ಎಲ್ಲರೂ ದಿಟ್ಟಿಸಿ ಆಶೀರ್ವದಿಸ್ತಿದ್ರು. ಕೂಡಲೇ ಆ ವಿಗ್ರಹವನ್ನ ಕಣ್ಣಿಗೊತ್ತಿಕೊಂಡು ಆ ವಿಗ್ರಹದ ಹಿಂಭಾಗಕ್ಕೆ ತಿರುಗಿಸಿದಾಗ ಜೀವಂತವಾದ ಸಾಲಿಗ್ರಾಮ ಶಿಲೆಯ ಕೂರ್ಮವು ಅಂದ್ರೆ ಆಮೆಯು ಜೀವ ತಳೆದು ಮಿಸುಕಾಡಲಾರಂಭಿಸಿತು. ಕಣ್ಣಾರೆ ಕಂಡ ನನಗೆ ಮಾತುಗಳೇ ಹೊರಳುತ್ತಿಲ್ಲ. ಅಕ್ಕಪಕ್ಕದಲ್ಲಿ ನಿಂತವರೆಲ್ಲರೂ ಆಶೀರ್ವದಿಸ್ತಿದ್ದಾರೆ, ಕೈ ಮುಗಿತಿದ್ದಾರೆ. ಏನು ಹೇಳಲಿ ಆ ಕ್ಷಣಗಳನ್ನ. ಕೂಡಲೇ ಕಣ್ತೆರೆದಾಗ ಗೌಗತ್ತಲು. ಸಮಯ ನೋಡಿದಾಗ ಬೆಳಗಿನ ಜಾವ 3:30. ಅವತ್ತಿನಿಂದ ಆ ಭಗವಂತನ ಹುಡುಕಾಟದ ಹುಚ್ಚು ಹತ್ತಿಕೊಂಡಿದ್ದೆ ಗೊತ್ತಾಗಲಿಲ್ಲ. ಇವತ್ತು ನಿಮ್ಮೊಂದಿಗೆ ಆ ಅನುಭವಗಳನ್ನು ಹಂಚಿಕೊಳ್ಳುವ ಹಂತಕ್ಕೆ ಆ ಭಗವಂತ ತಂದು ನಿಲ್ಲಿಸಿದ್ದಾನೆ. ಕೇವಲ ಅದೊಂದೇ ಕನಸಲ್ಲ, ರಾಯರು ಧ್ಯಾನಿಸುತ್ತಿರೋದನ್ನ ಹತ್ತಿರದಿಂದ ಕಂಡಿದ್ದೆ. ಸಾಕ್ಷಾತ್ ಉಗ್ರ ನರಸಿಂಹ ಜ್ವಾಲೆಯಂತೆ ಪ್ರಜ್ವಲಿಸುತ್ತಿದ್ದದ್ದು. ಲಕ್ಷಾಂತರ ವರ್ಷಗಳ ಹಿಂದಿನ ವಿಶಾಲವಾದ ಧಾರ್ಮಿಕ ಕ್ಷೇತ್ರದಲ್ಲಿ ಕಾಲ್ನಡಿಗೆಯಲ್ಲಿ ತೆರಳಿದ್ದು. ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿಯ ಮುಡಿಯಿಂದ ಘಮಘಮಿಸುವ ಮಲ್ಲಿಗೆ ಹೂವು ನೀಡಿದ್ದು. ಆಚಾರ್ಯರು ಮಂತ್ರದೀಕ್ಷೆ ನೀಡಿದ್ದು. ಅವಧೂತ ಸದ್ಗುರು ನಿತ್ಯಾನಂದರು ಆಶೀರ್ವದಿಸಿದ್ದು. ಚೈತನ್ಯ ಮಹಾಪ್ರಭುಗಳು ಚಿನ್ನದ ಕಾಳಿಂಗ ಸರ್ಪದೊಂದಿಗೆ ದರ್ಶನ ನೀಡಿದ್ದು. ಅಬ್ಬಬ್ಬಾ, ಹೇಳಲ ಸಾಧ್ಯವಾದ ಘಟನೆಗಳೆಲ್ಲವೂ ಅವೆಲ್ಲ. ಹೀಗೆ ಆ ಭಗವಂತನ ನಾನಾ ರೂಪಗಳಲ್ಲಿ ಒಂದಿಷ್ಟನ್ನ ಅನುಭವಿಸಿದ್ದೀನಿ. ಆದರೆ ಈ ಭೌತಿಕ ಕಣ್ಣಿನಿಂದ ನೋಡಲಿಲ್ಲವಷ್ಟೇ. ಮೊದಮೊದಲು ನನ್ನ ಗೊಂದಲಕ್ಕೆ ನಾನಾ ಕಡೆ ಅಲೆದಿದ್ದೂ ಇದೆ, ನನ್ನನ್ನೇ ನಾನು ಶಂಕಿಸಿದ್ದೂ ಇದೆ, ಹಲವರಲ್ಲಿ ತಡಕಾಡಿದ್ದೂ ಇದೆ. ಆದರೆ ಅದರಿಂದ ಸಮಾಧಾನವಾಗಲಿಲ್ಲ. ಪ್ರತಿದಿನ ಹುಡುಕಾಟ, ಯಾಕೆ ಈ ರೀತಿಯಾದ ಕನಸು, ಏನಾಯ್ತು ನಂಗೆ ಅನ್ನೋ ಭ್ರಮ ನಿರಸನ ಗೊಂದಲ, ದಿಗಿಲು ಹಲವು ಮಾಸಗಳು ಮೈ ಮರೆಯುವಂತೆ ಮಾಡಿದ್ವು. ದೂರದಲ್ಲಿ ಓಂಕಾರನಾದ ಕೇಳಿಸೋದು, ಗಂಟೆಯ ಸಪ್ಪಳ ಕಿವಿಗಪ್ಪಳಿಸೋದು, ಬ್ರಾಹ್ಮಿ ಮುಹೂರ್ತದಲ್ಲೇ ಕಿವಿ ಹಿಂಡಿದಂತಾಗಿ ಎಚ್ಚರವಾಗೋದು, ದೈವಾಧೀನರಾದ ನನ್ನ ತಾಯಿ ನನ್ನೊಂದಿಗೆ ಮಾತನಾಡೋದು, ಮುಂಬರುವ ಸಂಗತಿಗಳನ್ನು ತಿಳಿಸೋದು, ಸಹಸ್ರಾರು ಜನರನ್ನ ಒಟ್ಟಿಗೆ ದಹಿಸುವ ಆಳೆತ್ತರದ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಸ್ಮಶಾನವಾಸಿ ಶವ ದಹಿಸುತ್ತಿದ್ದದ್ದು. ಹೀಗೆ ಆ ಕನಸಿನ ಖಜಾನೆಯನ್ನು ತೆರೆದರೆ ನನ್ನನ್ನೇ ನಾನು ಮರೆಯುವಂತೆ ಕನಲಿ ಬಿಡುತ್ತವೆ. ಹೀಗೆ ಏನೇನೂ ಅರಿವಿಲ್ಲದ ನನಗೆ ನಾನಾ ವಿಧವಾದ ವಿಸ್ಮಯಗಳೇ ನಡೆಯುತ್ತಿದ್ವು. ನಂತರ ನನ್ನೊಳಗೆ ನಾನೇ ಹುಡುಕಲು ಶುರು ಮಾಡಿದ ಮೇಲೆ ಗುರುವಾಗಿ ಒಳಗಿರುವವನು ನನ್ನ ಗುರಿಯನ್ನ ತಿಳಿಸಿದ್ದಾನೆ. ಅವನಂತೆ ನಾನು ನಡೆಯುತ್ತಿದ್ದೇನೆ. ಸಾವು ಅರೆಕ್ಷಣ ಬಂದಪ್ಪಳಿಸಿದರೂ ಯಾಕೋ ಸಾವಿನ ಭಯ ಕಾಡ್ತಿಲ್ಲ ನನಗೆ. ಅಂದಿನಿಂದ ನಾನು ಯಾರಲ್ಲೂ ಹುಡುಕಾಡಲಿಲ್ಲ, ಆಶ್ರಯಿಸಲಿಲ್ಲ.
ಕೈ ಹಿಡಿದವನು ಕೈ ಬಿಡೋದಿಲ್ಲ ಎಂದು ನನ್ನೊಳಗೆ ಹುಡುಕುತ್ತಿದ್ದೇನೆ. ಅದರಿಂದ ಗಳಿಸಿದ್ದು, ಪಡೆದುಕೊಂಡದ್ದು, ಅನುಭವಿಸಿದ್ದು ಈ ಜನ್ಮದಲ್ಲಿ ದೊರೆತ ಪುಣ್ಯದಂತೆ ಭಾವಿಸಿದ್ದೇನೆ. ಓರ್ವ ಖ್ಯಾತ ಜ್ಯೋತಿಷಿ ಶಾಸ್ತ್ರಿಗಳನ್ನ ಭೇಟಿಯಾಗಿ ನನ್ನ ಕನಸಿಗೆ ಕಾರಣ ಕೇಳಿದೆ. ನನ್ನ ಕನಸಿನ ಅನುಭವ ಕೇಳಿದೊಡನೆ ಕೈ ಮುಗಿದು ಬಿಟ್ಟರು. ಪುಣ್ಯವಂತರು ನೀವೆಂದು. ಇಂದಿಗೂ ಅವೆಲ್ಲವೂ ನಿಗೂಢವೇ. ಯಾರ ಬಳಿ ಉತ್ತರವಿಲ್ಲ. ಉತ್ತರ ನಮ್ಮೊಳಗೆ ಇದೆ, ಹುಡುಕಬೇಕಷ್ಟೇ. ಏನೋ ಆ ಅನುಭವಗಳನ್ನು ಹಂಚಿಕೊಳ್ಳೋಣ ಅನ್ನಿಸ್ತು. ಯಾಕಂದ್ರೆ ಆಧ್ಯಾತ್ಮಿಕರಲ್ಲಿ ಅತಿ ಹೆಚ್ಚಾಗಿ ಕಾಡುವ ಪ್ರಶ್ನೆನೇ ಇದು, ದೇವರ ಕನಸು ಬಂದ್ರೆ ಏನು ಎತ್ತ ಅಂತ. ಸ್ನೇಹಿತರೆ, ಕನಸಿನಲ್ಲಿ ದೇವರ ಮೂರ್ತಿ, ದೇವರ ರೂಪ, ಪ್ರತಿಮೆ, ವಿಗ್ರಹ ಅಥವಾ ಜೀವಂತ ಮಾನವ ಸ್ವರೂಪದಲ್ಲೇ ಕಾಣಿಸಿದರೆ ಒಂದಂತೂ ಸ್ಪಷ್ಟವಾಗಿ ಹೇಳಬಲ್ಲೆ, ನಿಮ್ಮ ಈ ಜನ್ಮ ಮುಗಿದರೂ ಚಿಂತಿಸಬೇಡಿ. ಈ ಜನ್ಮದ ಕೊರಗನ್ನ ಮುಂದಿನ ಜನ್ಮದಲ್ಲಿ ನೀಗಿಸ್ತಾನೆ ಆ ಪರಮಾತ್ಮ. ಈ ಚಿಂತೆಯನ್ನೇ ನೀವು ಜೀವನ್ಮುಕ್ತರಾದಾಗ ಅನುಭವಿಸ್ತೀರಾ. ಅದನ್ನೇ ಜನ್ಮ ಜನ್ಮಾಂತರದ ಋಣಾನುಬಂಧ ಅನ್ನೋದು. ಆ ರೀತಿಯಾದ ಕನಸೇನಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕಂಡಲ್ಲಿ ನಿಮ್ಮಿಷ್ಟ ದೈವದ ಆರಾಧನೆ ಮಾಡಿ. ಒಂದು ತಿಂಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ ಶುಚಿರ್ಭೂತರಾಗಿ ದೇವರ ಪ್ರಾರ್ಥನೆ, ಧ್ಯಾನ ಅಥವಾ ಜಪ ಮಾಡಿ. ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋದಕ್ಕೆ ನೀರು, ತಿನ್ನೋದಕ್ಕೆ ಮನೆಯಲ್ಲಿ ಏನಿರುತ್ತೋ ಆ ಆಹಾರವನ್ನು ನೀಡಿ. ವಯಸ್ಸಾದವರನ್ನ ಗೌರವಿಸಿ, ಮಕ್ಕಳನ್ನ ಪ್ರೀತಿಸಿ. ಪ್ರತಿಕ್ಷಣ ನಿಮ್ಮ ಮನಸ್ಸಿನೊಂದಿಗೆ ಹೋರಾಡಿ. ನಿಮ್ಮ ಮನಸ್ಸಿನಲ್ಲೇಳೋ ಕೋಪ, ಕ್ರೋಧ, ಕಾಮಾದಿ ಬಯಕೆಗಳನ್ನು ಕಂಟ್ರೋಲ್ ಮಾಡಿ ಸಾಕು. ಬದಲಾವಣೆ ಅನ್ನೋದನ್ನ ನೀವೇ ಅನುಭವಿಸ್ತೀರಾ. ಇದು ನನ್ನ ಸ್ವಂತ ಅನುಭವದ ಆಧಾರದ ಮೇಲೆ ನಾನೇ ಸಾಕ್ಷಿ ನಿಮ್ಮೆಲ್ಲರಿಗೂ. ಆಮೇಲೆ ನಿಮ್ಮ ಅನುಭವವನ್ನು ನನ್ನೊಂದಿಗೆ ಹಂಚಿಕೊಳ್ತೀರಾ. ಯಾವುದೇ ಕಾರಣಕ್ಕೂ ಯಾವುದೇ ಜ್ಯೋತಿಷಿಗಳನ್ನು ಸಂಪರ್ಕಿಸಬೇಡಿ. ಹೋಮ, ಹವನ, ಹರಕೆ, ಈಡೇರಿಕೆ ಅಂತೆಲ್ಲ ಇರೋ ದುಡ್ಡನ್ನು ಕಳೆದುಕೊಳ್ಬೇಡಿ. ಯಾಕಂದ್ರೆ ಸುಮ್ಮನೆ ಜೇಬು ಖಾಲಿಯಾಗತ್ತೆ ಅಷ್ಟೇ. ದೇವರ ಕನಸು ಯಾವ ಸ್ವರೂಪದಲ್ಲಿ ಬಂದಿದೆ ಅನ್ನೋದನ್ನ ಕನಸಿನಲ್ಲೇ ಮನನ ಮಾಡಿಕೊಳ್ಳಲು ಪ್ರಾರಂಭಿಸಿ. ಗೊಂದಲವಾದರೆ ಚಿಂತಿಸಬೇಡಿ, ಪರಮಾತ್ಮ ಕಾಪಾಡು ತಂದೆ ಅಂತ ಶರಣಾಗತಿಯಾಗಿ. ಬೆಳಗ್ಗೆ ಸಂಜೆ ಸಾಷ್ಟಾಂಗ ನಮಸ್ಕರಿಸಿ. ಮನಸ್ಸಿನಲ್ಲಿ ಸಾಧ್ಯವಾದಷ್ಟು ಭಗವನ್ನಾಮ ಸ್ಮರಣೆಯನ್ನ ಮಾಡ್ತಾ ಇರಿ. ನೀವಂದುಕೊಂಡಿದ್ದೆಲ್ಲವೂ ಆದಷ್ಟು ಬೇಗ ಈಡೇರುತ್ತೆ. ಎಷ್ಟೇ ಕಷ್ಟಗಳು ಎದುರಾದರೂ ಮಂಜಿನಂತೆ ಕರಗಿ ಹೋಗುತ್ತೆ. ಈ ಬದುಕನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಡಿ. ಈ ಬದುಕನ್ನೇ ಅವನಿಗಾಗಿ ಸಮರ್ಪಿಸಿ. ಇದು ನಮ್ಮ ನಂಬಿಕೆ, ನಮ್ಮ ಕುಟುಂಬ. ಸತ್ಯವನ್ನೇ ಹೇಳಬೇಕು. ಹಾಗಾಗಿ ಇದು ನನ್ನ ಪುಟ್ಟದಾದ ಮನವಿ ನಿಮ್ಮಲ್ಲಿ. ಈ ಮಾತನ್ನ ಆಲಿಸುತ್ತಿರುವ ಪ್ರತಿಯೊಬ್ಬರೂ ದೇವರ ಸ್ವರೂಪವೇ ಅನ್ನೋದನ್ನ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಭಗವಂತ ತಮ್ಮೆಲ್ಲ ಕಷ್ಟಗಳನ್ನ ಆದಷ್ಟು ಬೇಗ ಶಮನ ಮಾಡಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಮನೆಯಲ್ಲಿ ವಯಸ್ಸಾದವರಿದ್ರೆ ಅವರ ಸೇವೆ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. Take care. ನಮಸ್ಕಾರ.